ಕಂಟಿನ್ಯೂ ಸರ್ ಬೈತಿರ್ಬೇಕು. ಆ ಸರ್ ನಮಸ್ಕಾರ ರೀ.
ನಮಸ್ತೆಪ್ಪ, ಎದ್ದಿನ ಎಲ್ಲೋಗಿದ್ದಿ?
ನನ್ನ ಹೆಂಡತಿ ಮದ್ವೆ ಐತ್ರಿ.
ಆ ನೀನ್ ನೆಂತಿದ್ ಮದ್ವೆ ನಿಂದು ಮದ್ವೆ
ನಂದು ನನ್ನ ಹೆಂಡತಿ ಮದ್ವೆ ಐತ್ರಿ.
ಹಂಗ ಏನಪ್ಪ ಬಾ, ಇಲ್ಲಿ ಖರ್ಚಿಗೆ ರೊಕ್ಕಿಲ್ಲ ನನ್ನ ಕಡೆ ಮೊದ್ಲೇ. ಯಾವ್ದ್ರ ಗಾಡಿ ಹಿಡಿಯಂ ಬಾ.
ಆಯ್ತು ತೋರಿ. ರೀ ಮೇಕಪ್ ಸಟ್ಟಿ ಬಡದ್ ಬಡದ್ ಸಾಕಾಗೈತ್ರಿ. ಒಂದ್ ರೂಪಾಯಿ ಅಲ್ರಿ, ಕಂಗಾಲ ಆಗ್ಬಿಟ್ಟೇನ್ರಿ ಸರ್.
ಹಾ, ನಂದು ಅದೇ ಮಾಡ ಅದೇ ಹಣೆ ಬರಾಗಿತ್ತು ಮರ. ಬಾ ಗಾಡಿ ಹಿಡಿಯಂ ಬಾ ಯಾವ್ದಾರ ಬರ್ರಿ.
ಹೋಮ್ ನಡಿ.
ಯಾವ್ರ ಗಾಡಿ ಬರ್ತಾವು ಹಿಡ್ರಿ ಅಲ್ಲಿ.
ಆಯ್ತು ಹೇಳ್ರಿ ಸರ್.
ಹಾಂ, ಹೋರ ಕಡೆ ಹೋಗಿ ಹಿಡೀರಿ.
ಯಪ್ಪೋ क्या बेबा एक एक साइकिल के ऊपर तीन जने कहाँ पुलिस पकड़ दी बेबा।
ಏ ಏನು
ನಿನ್ನೆ ಒಂದ್ ಸೈಕಲ್ದಾಗ ಮೂರ್ ಮಂದಿ ಹೋಗತ್ತೀವಿ, ಎಲ್ಲಿ ಪೊಲೀಸ್ ಗಿಲೀಸ್ ಹಿಡಿದ್ರ ಸುಮ್ ಕಾರ್ದಾಗ ಬರೋದು ಯಪ್ಪ ನಾವು.
ಹೌದಪ್ಪ, ಪೊಲೀಸ್ ಪೊಲೀಸ್.
ಸರ ಅಲ್ಲಿ ಗಾಡಿ ಬರಾಕತ್ತೈತ್ರಿ ಸರ. ಓ ಸರ, ಗಾಡಿ ಬರಾಕತ್ತೈತ್ರಿ.
ಹೌದಾ, ಹಿಡಿ ಹಿಡಿ ಹೋಗಿ ಪಟ್ನ ಹಿಡಿ ಹೋಗು.
ಆಯ್ತು ಹೇಳ್ರಿ.
ಏ ಏ ಏ
ಓ ಸರ, ಓ ಸರ, ಓ ಸರ, ಗಾಡಿ ಬಂದದ್ರಿ.
ಹಾಂ ರೀ,
ನಾವು ಇದು ಕೊಂಟಿದ್ರಿ, ಫಂಕ್ಷನ್ ಕೊಂಡಿದ್ದೀರಿ ಸರ್.
ಲೈಸೆನ್ಸ್ ತೋರಿಸ್ರಿ ನಿಮ್ದು.
ಲೈಸೆನ್ಸ್ ಇಲ್ರಿ ಸರ್? ಲೈಸೆನ್ಸ್ ರೀ.
ಅಲ್ಲ, ಇದು ಒಂದೇ ಸೀಟ್ ಐತಿ, ಹಿಂದೆ ನಾಲ್ಕು ಸೀಟ್ ಇಲ್ಲ, ಹೆಂಗ್ ಹೆಂಗ್ ಕುಂದ್ರಸ್ತಿರ್ಲ ನೀವು?
ಹಂಗಾರಿ ಆರಾಮ್ ಫಂಕ್ಷನ್ ಕೂತೀರಿ ಸರ್.
ಹಾ, ಲೈಸೆನ್ಸ್ ತೋರಿಸ್ರಿ, ಸೈಡ್ ಹಾಕ್ರಿ ಗಾಡಿ.
ಲೈಸೆನ್ಸ್ ಇಲ್ರಿ ಸರ್?
ಸರ್ ತೊಗೊಂಬರ್ರಿ ಗಾಡಿ ತೊಗೊಂಡೋರಿ.
ಇಲ್ರಿ ಸರ್. ಸರ್ ಇರೋದು ಒಂದ್ ಐತ್ರಿ ಗಾಡಿ ರೀ, ಕಾರ್ದ ಬರತ್ತಿದ್ರಿ. ನಿಮ್ಮಂತವ್ರು ಇದ್ರ ನಾ ಬರ್ತಿದ್ದಿಲ್ರಿ ಸರ್. ಏನ್ರಿ ಸರ್, ಇದೊಂದ್ ಸಲ ರೀ ಸರ್. ಸರ್ ಪಾಪ ರೀ, ಬಾ ಸಣ್ಣದಾನ್ರಿ ಇವನು ರೀ ಬಾಪ್.
ಲೈಸನ್ ಗಿನ್ಸನ್ ತಗೊಂಬರಕ್ ಬರಲ್ಲ ನಾನು.
ಮಕ್ಳ ಏನು ನಾಲ್ಕು ನಾಲ್ಕು ಮೂರು ಮೂರು ಮಂದಿ ಬರ್ತೀರಿ, ಏನ ಲಾರಿ ತಪ್ಪ ಅಂದ್ರೆ ಏನು ಹೊಸ್ರು ಊರ್ ಮಂದಿ ಕರ್ಕೊಂಡ್ ಬರ್ತೀರಿ ನನ್ನ ಮಕ್ಳ?
ಆತ್ರಿ, ಇಪ್ಪತ್ ಮಂದಿ ಬರ್ತಿದ್ರಿ.
ಹೋರಿ ಲೈಸೆನ್ಸ್ ತಗೊ.
ಸರ ಬಡ್ರ ಅದೀರಿ ಸರ್, ಏನ್ರ ತೋತಿ ತೊಗೊಂಬಿಡ್ರಿ ಸರ್, ಬಿಟ್ಟು ಬಿಡ್ರಿ ಪಾಪ ಬಡ್ರ ಅದೀರಿ ಸರ್.
ಏಯ್ ನಾ ಮಕ್ಳ ಲಂಚ ಪೊಲೀಸ್ ಲಂಚ ತೋತ್ನ ಅಂತ ತಿಳ್ಕೊಂಡ್ರಿ ನನ್ನ ಮಕ್ಳ?
ಏ ನಮ್ ಪೊಲೀಸ್ಗಳು ಬರ.
ನಾನು ಮರ್ಯಾದೆ ತೆಗದ್ರಲ್ಲೇ ನೀವು ಹೋಗಿ. ಏಯ್ ಸಾಹೇಬ್ರದ್ದು ಫೋನ್ ಬರತೈತಿ, ನೀವು ಮಾತಾಡ, ನಾ ಬರ್ತೀನಿ ಹೋಗಿ.
ಆಯ್ತು,
ಸರ್ ಸ್ವಲ್ಪ ಬಡವರ ಅದೀರಿ ಸರ್, ಸ್ವಲ್ಪ ಏನಾರ ತೊಗೊಂಡು ಮುಗಿಸ್ರಿ ಸರ್.
ದೂರ್ ಸರಿ, ದೂರ್ ಸರಿ, ಏ ದೂರ್ ಸರಿ.
ಸರ್ ಸ್ವಲ್ಪ ತಗೋರಿ.
ನಾನು ಬಿಕಾರಿ ಗಿಕಾರಿ ಮಾಡಿ ಏನ್ ಪಟ್ಟರ್ ಕೊಳೆ ಪೊಲಿಟಿಷನ್ದಾಗ ಹಾಕ್ತಾನ ಒದ್ದು.
ಏ ಬ್ಯಾಡ್ರಿ ಸರ್, ಬ್ಯಾಡ್ರಿ
ನಾ ನನಗೆ ಎಷ್ಟದ ಉಷ್ಟು ಸೀದಾ.
ತಗೋರಿ ಸರ್, ಬರ್ರಿ ಸರ್.
ಆಯ್ತ, ಹೋಗಿ ಸೀದಾ ಮನಿಗೆ ಹೋಗ್. ನಾ ಇದು ಸಾಹೇಬ್ರಿಗೆ ಹೇಳ್ಕೊತೀನಿ, ಹೋಗ್ನಿ.
ಹಲೋ ಸರ್. ಹಾಂ ಆಯ್ತು ಸರ್, ಸರ್ ಇಡ್ತೀನಿ ನೋಡ್ರಿ ಸರ್ ಈ ಸರ್. ಹಾಂ ರೀ.
ಏ ಎಲ್ಲ ಹೋದ್ರಲ್ಲಿ ಅವ್ರು?
ಸರ್, ಅವ್ರು ಜರ ರೊಕ್ಕ ಕೊಟ್ಟು ಬಿಟ್ಟಾರ್ರಿ. ಅವ್ರು ಪಾಪ ಬಡ್ರದಾರ ಸರ, ರೊಕ್ಕ ಕೊಟ್ಟಾರ.
ಎಷ್ಟು ಕೊಟ್ಟಾರ?
ಐದ್ನೂರು ರೂಪಾಯಿ ಕೊಟ್ಟಾರ.
ಐನೂರು ಕೊಟ್ಟಾರ?
ಆಯ್ತು ಸರ್.
ಇರ್ಲಿ ಬಾ, ಚಾ ಕುಡಿಂಬ ಹೋಗಿ. ಕಮಿಷನ್ ಆದತ್ತೋ ಇಟ್ಟೆ.
ಆಯ್ತು.
ಗಿರೇಗರ ಬರ್ತಾವ ಇಲ್ಲ. ಭಾಳ ವಜ್ಜಿತಪ್ಪ ಹಣವಾರ.
ಬರೋ, ಚಾ ಕುಡಿಂಬ ಅಲ್ಲಿ ಹೋಗಿ, ಅಂಗಡಿ ಕಾಣ್ತಿಲ್ಲ. ಏ ಎರಡು ಚಾ ಕೊಡುವ.
ಸರ್ ನಮಸ್ಕಾರ ರೀ ಸರ್, ಯಾವಾಗ ಬಂದಿರಿ ಸರ್?
ನಮಸ್ತೆ ಅಪ್ಪ, ಈಗ ಬಂದೆ ನೋಡಪ್ಪ.
ಚಾ ಬೇಕ್ರಿ?
ಹಾಂ, ಏನಪ್ಪ ಅಟ್ಟೆ ಆಗ್ಯಾವ, ಯಾವ ಗಾಡಿ ಇಲ್ಲ, ಸುಮ್ಮ ಅಟ್ಟೆ ನೋಡು.
ಏನು ಕಲೆಕ್ಷನ್ ಎಷ್ಟಾಗೈತ್ರಿ ಸರ್? ಹಾಂ, ಏನು ನಮ್ಮದು ಹಿಂಗೆ ನೋಡ್ರಿ ಹಣೆಬಾರ.
ಹೌದಾ?
ಹಾಂ ರೀ.
ಬರ್ರಿ.
A few moments later.
ನಾನೇನ್ ಸಂಜಿಗ.
ನೀನ್ ಸಂಜಿಕ?
ಹ್ಮ್.
ಏ ಆರಾಮಲ್ಲ?
ಆರಾಮಪ್ಪ, ನೀ?
ಏ ಆರಾಮಪ್ಪ ನಾನು.
ಹ್ಮ್.
ಏನ್ ತಿಂದ ಹೆಂಗಾಗಿ?
ಏ ಏನು ಇಲ್ಲ ಅಲ್ಲ, ಮುಂದೆ ಏನ್
ಮಂದಿ ಏನಪ್ಪ ನೀ ನಾ ಇವತ್ ಪೊಲೀಸ್ ಮಾ ಪೊಲೀಸ್ ಆಗಿ ಭಾರಿ ಬಕ್ರ ಮಾಡೀನಿ ಇವತ್ತ.
ಯಾರಿಗ್ ಬಕ್ರ ಮಾಡಿ?
ಏ ಅಲ್ಲಿ ಬಂದಿದ್ರು ಒಬ್ರು, ಅಲ್ಲಿ ಭಾರಿ ಬಕ್ರ ಮಾಡೀನಿ.
ಹ್ಮ್. ಹೆಂಗ?
ಇವತ್ ನನ್ ಕಡೆಲಿಂತ ಬಿರಿಯಾನಿ ನಿನಗ.
ಎಷ್ಟ?
ನೀ ಎಟ್ ತಿಂತಿತ್ತೇನ?
ಐವತ್ ಪ್ಲೇಟ್.
ಆ ಇವತ್ತ ಸಂಜೆ ಐದಕ್ಕ ಮುಖ ಏಕ ತಕ್ಕೋ, ಫ್ರೆಶ್ ಆಗಿ ಡಾಬಾಕ್ ಹೋಗಮ.
ಏ ಡಾಬಾ ಯಾಕೋ? ಡಾಬಾನಾಗ ಏನು ಸಾಲಲ್ಲ ನನಗ.
ಆ ಡಾಬಾದಾಗ ಏನು ಸಾಲಲ್ಲ,
ಐವತ್ ಪ್ಲೇಟ್ ಅಂದಿನೋ ಮರ್ಯ, ಏನ್ ಹತ್ತು ಪ್ಲೇಟ್ ಅಂದಿ ಎನ್ನಿ?
ಅಲ್ಲಿ ಬೊಗಣಿನೇ ತೋಳಕತ್ತೆ ಅಂತ.
ಆಯ್ತಾ? ಏ ಡಾಬಾದಾಗ ಇಲ್ಲೋ ಮರ್ಯ, ಅಷ್ಟ ಬಿಕಾರಿ ಡಾಬಾ ಅದು.
ಮತ್ತೆ ಎಲ್ಲಿ ಮತ್ತೆ ಎಲ್ಲಿ ಮಾರುಮ?
ಏ, ದೊಡ್ಡ ಬಿಲ್ಡಿಂಗ್ ರೆಸ್ಟೋರೆಂಟ್ ಹೋಗು.
ಹೌದಾ?
ಹಾ.
ನೋಡಮ್ ನೋಡಮ್ ತೋ. ಒಂದ್ ಟೈಮ್ದಾಗ ನಾನೇ ಕಳ್ಸಿದ್ದೆ ಒಂದ್ ಡಾಬಾ, ಅಲ್ಲಿ ಹೋಗು ಮುಂತ.
ಹಾ, Deal okay.
ಹಾ ಓಕೆ.
ಹಾ, ಸಂಜೆ ಬರ್ತೀಯಲ್ಲ?
ಹಾ ಸಂಜೆಗ.
ಇದೇ ಜಾಗಕ್ ಮತ್ ಭೇಟಿ ಆಗುಮ.
ಹ್ಮ್ ಆಯ್ತು ಆಯ್ತು, ಹೋಗ್ಬರಮ್ರಿ ಡಾಬಾ.
ಹಾ ನಡಿ, ಹೋಗ್ ಬರುಮ. ಹಾ ನಡಿ.
The next day.
ನಡಿ ಮತ್ ಹೋಗುಮ.
ಮತ್ ನಿನ್ನೆ ಬಾ ಅಂದ್ರ ಬಂದಿಲ್ಲಲ್ಲ ಯಾಕ?
ಹೌದ್ ನೋಡ, ಏ ಘಟನ್ಯಾಗ ಹಾಕಿ.
ಇಲ್ಲ ಇಲ್ಲ ಇಲ್ಲೇ ಐತ್ ನೋಡ್ ಅಂಗಡಿ, ಇಲ್ಲಿ ನಿಂದ್ರಸ.
ಇದೆ ಏನ?
ಹ್ಮ್ ಸರಿ ಅಪ್ಪ, ತಡಿ ತಡಿ ಬೀಳ್ಸಿ ಅಂತೀನಿ.
ಹಾ ನಡಿ ಮತ್ತ. ನಿಂದ ಸ್ಟ್ಯಾಂಡ್ ಹಚ್ತೀನಿ.
ಸೈಕಲ್ ಹಚ್ಚಿಲ್ಲೇ.
ಯಾವ್ದ್ ಅಂಗಡಿ ಐದು?
ಓ ಏನ ಇದು ನಮ್ದ ನಮ್ ದೋಸ್ತದ ಅಂಗಡಿ,
ಇವ ನಿಮ್ ದೋಸ್ತ ಏನ?
ನಮ್ ದೋಸ್ತವ. ತೋ ಇವನಿಗೆ ಏನ್ ಬೇಕು ಎಲ್ಲ ಕೊಡು.
ಹಾ ದೋಸ್ತ. ಎಲ್ಲ ಅಂಗಡಿ ತಾ ತಿಂತೀನಿ.
ಎಲ್ಲ ಅಂಗಡಿಗಳ
ಹಾ ತಾ, ಇದು ಬ್ರೆಡ್ ತಾರು.
ರೊಕ್ಕ ನನ್ ಕಡೆ ಇಲ್ಲ.
ಏ ಬ್ಯಾಡ್ ಬಿಡುವಪ್ಪ. ಏ ಎಂತ ದೋಸ್ತ ಇದು ಬಕ್ರಾ ಮಾಡಿಸಿ ಎಲ್ಲಾರ್ಗ ಪೊಲೀಸ್ ಆಗಿ ಈ ಐದ್ನೂರ್ ಕಲೆಕ್ಷನ್ ಆಗೇತಂತ ಬಿರಿಯಾನಿ ತಿನ್ಸು ಮಂದಿ ನನಗ ಅದ್ನು ತಿನ್ಸಲ್ಲಾಗಿ. ಮತ್ತಿಲ್ಲಿ ಕಿರಾಣಿ ಅಂಗಡಿಗ ಬ್ರೆಡ್ ತಿನ್ನಕ್ ಹೋಗಿದ್ರ ಅದ್ಲೇನು ರೊಕ್ಕ ಇಲ್ಲಂದ್ರ ನನ್ಗ ನನ್ ಕೈಯಿಂದ ಬಡ್ಸ್ಕೊಂಡಿಯೋಲೆ. ಏನ್ ಒಲೆ ನಿನ್ಗ ನಾಚಿಕೆ ಮರ್ಯಾದೆ ಇಲ್ಲೇನ?
ಏನ್ ಬಿಸಿಲಿತ್ತು ಮನೆ ಅವನು ಐತ್ ಕಿಶಿಂದ ಕೆಟ್ಟ ಬಿಸಿಲಪ್ಪ. ಬಿಸಿಲ್ನಾಗ ತೊಯ್ ತೊಯ್ ಸಾಕಾಗೈತಿ. ರಾತ್ರಿ ಒಂದ್ ಥಂಡ್ ಹಂಗೆ ಐತಿ, ಬೆಳಗ್ಗೆ ಒಂದ್ ಬಿಸಿಲ್. ಇದು ಏನ್ ಬಿಸಿಲ್ ಕಾಟ ಬಿಡ್ತೈತಿ ಇಲ್ಲ.
ನಿನ್ನೆ ಐದ್ನೂರು ರೂಪಾಯಿ ಕೊಟ್ಟಿಲ್ಲಪ್ಪ ಕಾನ್ಸ್ಟೇಬಲ್, ನಾವ್ ಬಿಡ್ಸ್ಕೊಳಾಗಲಿಪ್ಪ.
ಲೇ, ನಿನ್ನೆ ಚಾ ಅಂಗಡಿ ಒಬ್ಬ ಕೊಟ್ಟ ಗೊತ್ತೈತಿಲ್ಲ, ಅವ ನಮ್ ದೋಸ್ತ ಅವ.
ಹ್ಮ್ ಹ್ಮ್
ಅವ್ನ್ ತಾಕ್ ಹೋಗಿ ಕೇಳುಂಬ, ಎಲ್ಲಾ ಗೊತ್ತಿರ್ತದ, ಬಾ ಹೋಂಬಾ ನಾವ್. ಏನು ಅಣ್ಣ, ನಿನ್ನೆ ಐದ್ನೂರ್ ರೂಪಾಯಿ ತಗೊಂಡ್ರು ಅಣ್ಣ ಪೊಲೀಸರು.
ನನಗ್ ಗೊತ್ತೈತ್ ತಗೋ, ಎಲ್ಲಾ ವಿಡಿಯೋ ಮಾಡ್ಕೊಂಡಿನ.
ಮಾಡ್ಕೊಂಡ್ಯಾ?
ಹಾ, ಅವ್ರ ನಿಜವಾಗ ಪೊಲೀಸರು ಎಲ್ಲರು.
ಹಾ.
ಯಾರು ಪೊಲೀಸರ ಸೈಕಲ್ ಹಿಡಿತಾರೆ? ಲೈಸೆನ್ಸ್ ಕೇಳ್ದ ಸೈಕಲ್ಗೆ?
ಹ್ಮ್ ಹೌದು ಮಾರ, ನಿನ್ನೆ ತಗೊಂಡ
ಹೌದಲ್ಲ, ನನಗ್ ನಿನ್ನೆ ಗೊತ್ತೇ ಇಲ್ಲ ಅಣ್ಣ ನನಗ.
ಹೆಂಗೋ ಇಷ್ಟೆಲ್ಲ.
ಐದ್ನೂರು ರೂಪಾಯಿ ತೊಗೊಂಡ್ರ ನೋಡು.
ಅಣ್ಣ, ಅಲ್ಲಿ ಕೂತಿತ್ತಾರ ಅಣ್ಣ, ಹೋಗ್ಬರೋಣ ಸದ್ಯ ಅವ್ರ ತಾಕ.
ಅವ್ರ ಬಾ, ಫಸ್ಟ್ ಹುಡ್ಕೊಂಡ್ ಹೋಗಮ್ಮ. ಎಷ್ಟ್ ಒಂದ ರೊಕ್ಕ?
ಹಾ, ಐದ್ನೂರ್ ತಗೊಂಡಾರ ಅಣ್ಣ, ಮನ್ಯಾಗ ಕೊಟ್ಟಿಲ್ಲ ಅಣ್ಣ ನಾ ಇನ್ನ.
ಐದ್ನೂರು ರೂಪಾಯಿ ತೊಗೊಂಡಾರ ಮಾರ, ಮನ್ಯಾಗ ಬೈದಾರ ಮಾರ.
ಐದ್ನೂರು ರೂಪಾಯಿ.
ಹಾ.
ಬರ್ರಿ ಬರ್ರಿ, ಅವ್ರ ತಾಕ ಹೋಗೊಂಡ್ ಬರ್ರಿ.
ಬಾ ರವಣ ಬಾ.
ಬಾ, ಹುಡ್ಕೊಂಡ್ ಬಾ ಅವ್ರಿ.
ಬಾ ಹೋಗ್ಬಾ.
ಇವನೇ ಏನ? ಹಾ,
ಇವನೇ ಏನೇನಣ್ಣ?
ಇವ ಏನ್ರಿ? ಹಾ,
ಇವ ಇವ ನಮ್ಮ ರೊಕ್ಕ ಇವತ್ತು
ಹ್ಞೂ, ಇವ ರೊಕ್ಕ ತೊಗೊಂಡ
ಇವ ರೊಕ್ಕದ ಇವ ಯಾರು?
ಇವ ಪೊಲೀಸ್ ರೀ.
ಸಾಬ್ರಿ ಇವ.
ಏ, ನಿಮ್ ಸಾಹೇಬ್ ಏನಿವ?
ಹ್ಞೂ.
ಏ, ಇದೇ ಮಾಡಕ್ ಬರ್ತೀನಿ ಏನ್ ನೀವು? ಹಾ, ಏಯ್,
ಇಲ್ಲ ಸರ್.
ಏ ಅಣ್ಣ, ಅಣ್ಣ ತಪ್ಪಾತು ಅಣ್ಣ.
ನೀನು ಇದೇ ಮಾಡಕ್ ಬರ್ತೀಯೇನ? ಹಾ, ಇಲ್ಲ, ಇಬ್ರು ಇದೇ ಮಾಡಕ್ ಬರ್ತೀರಿ.
ಇದು ವಿಡಿಯೋ ಐತ್ರಿ ನನ್ ಕಡೆ ಮಾಡಿದೆಲ್ಲ.
ಹಾ, ನಾ ನಿನ್ನೆ ಚಾ ಹಿಡಿದವಲ್ಲ, ಯಾರ ಇವ್ರ ದೋಸ್ತ ಅಲ್ಲೇನ?
ಹ್ಮ್ ಯಾರು ಹೇಳ್ರಿ ನೀವು?
ನೋಡಿ ನೋಡದ ವಿಡಿಯೋ ಐತ್ ನೋಡು ನೋಡು.
ಏ ಅಣ್ಣ ತಪ್ಪಾತು ಅಣ್ಣ.
ನಿಂದು ಮಂದಿ ಐತಿ ಚೋಟ,
ಅಣ್ಣ ವಿಡಿಯೋ ಡಿಲೀಟ್ ಮಾಡು.
ಅಣ್ಣ.
ಇವ ರೊಕ್ಕ ತೊಗೊಂಡಿಲ್ಲ ಅಣ್ಣ.
ಇಬ್ಬರ್ದು ಐತಿ, ರೊಕ್ಕ ತುಂದಿದ್ದೈತಿ ನಿಮ್ದು ಇಬ್ಬರ್ದು.
ಹಾ.
ಏನಿಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ನೋಡ್ರಲ್ಲ.
ಐವತ್ ಪ್ಲೇಟ್ ಬಿರಿಯಾನಿ ಕೊಡ್ಸಿಲ್ಲ, ಈಗ ಕೂತ್ ಒಯ್ಕೋರಿ.
ಬೇಡ.
ಇವ ಯಾರು ಮತ್ತೆ ನಡ್ಬಾರ ಮಾತಾಡ್ದ?
ಏ, ಇವ್ರ ದೋಸ್ತ ಅಣ್ಣ ಇವ.
ನಮ್ ದೋಸ್ತ ರೀ ಅವ.
ನಿಮ್ ದೋಸ್ತ ಏನ? ನೀ ಸುಮ್ ಕುಂದಾರ, ನೀ ಸುಮ್ ಕುಂದಾರ ಹೇಳಾಗಿದ್ದೀನಿ ನೋಡು.
ನಮ್ ಪಾರ್ಟ್ನರ್ ಅಣ್ಣ, ನಮ್ ಪಾರ್ಟ್ನರ್.
ಆ ರೊಕ್ಕ ಇಸ್ಕೊಡು ಅಣ್ಣ.
ಏ ಹರ್ಕೊಲೆ.
ಏಯ್, ರೊಕ್ಕ ಕೊಡು.
ಅಣ್ಣ ತಪ್ಪಾತು ಅಣ್ಣ. ಏನವ ಅವ್ ರೊಕ್ಕ ಅಲ್ಲೇ ನಿನ್ನೆ ಚಾ ಕುಡ್ದು ಕಲಾಸ್ ಮಾಡಿವ.
ಇಲ್ಲ, ರೊಕ್ಕ ಏನ್ ಮಾಡಿದಿ ನಿನ್ನೆ? ಲೇ,
ನಾನು ಹೆಂಡತಿ ಮೇಕಪ್ ಮಾಡ್ತಾರೆ ಹೋಗ್ರಿ ನೋಡ ರೊಕ್ಕ.
ನೀ ಎಂತಿ ಮೇಕಪ್ ಮಾಡ್ಸಿ, ನೀ ಏನ್ ಮಾಡ್ಸಿ?
ಹಾ ಅಲ್ಲೇ ಚಾ ಕುಡಿದ, ಅಲ್ಲೇ ಚಾ ಕುಡ್ದು ಅಲ್ಲೇ ಕಲಾಸ್ ಮಾಡಿಬಿಟ್ಟಿವಿ.
ಚಾ ಕುಡ್ಯಾಕ ಐದ್ನೂರು ರೂಪಾಯಿ ಅಲ್ಲೇ?
ಇಲ್ಲ ಅಣ್ಣ, ನಾನು ಹೆಂಡತಿ ನಾಲ್ಕುನೂರ ಐವತ್ತು ರೂಪಾಯಿ ಸಹಾಯ ಬರ್ತೇನೆ.
ಮತ್ತ ಅಲ್ಲಿ ಹೋಗಿ ಇವ ಬಿರಿಯಾನಿ ಅಂತ ಕೊಡ್ಸಾಕ್ ಹೋಗಿದ್ವಿ ಅಣ್ಣ.
ಲೇ, ಇವ್ರ ಮನ್ಯಾಗ ಹೋಗ್ಬೇಕಿಲ್ಲ, ಇವ್ರ ಹೆಂಡತಿ ಮಾಡಿ ಕೊಡ್ತಿದ್ಲು ಚಾ. ಏ, ಚಾ ಕುಡ್ಯಾಕ ಐದ್ನೂರು ರೂಪಾಯಿ ಬಡಿ ಬರ್ತೀಯೇನ?
ಇಲ್ಲ ಅಣ್ಣ ತಪ್ಪಾತು ಅಣ್ಣ, ಸರಿ ಅಣ್ಣ.
ಐದ್ನೂರು ಈ
ಸರ್ ರೊಕ್ಕ ತರ್ರಿ ಐದ್ನೂರು ರೂಪಾಯಿ.
ಇಲ್ಲ ಅಣ್ಣ ಫೋನ್ ಅದ ಈಗ ಫೋನ್.
ಏ ಐವತ್ ಪ್ಲೇಟ್ ನನಗೂ ಬಿರಿಯಾನಿ ಕೊಡ್ಸಿಲ್ಲ, ಅದನ್ನು ಕಂಪ್ಲೀಟ್ ಆತ.
ಫೋನು. ಏ, ನೀ ಸುಮ್ ಕುಂದಾರ, ನೀ ಸುಮ್ ಕುಂದಾರ.
ಹಾ, ನೀ ಸುಮ್ಮನೆ ಸುಮ್ಮನೆ.
ಈ ಸಲ ನಡವಾರ ಮಾತಾಡಬೇಡ.
ಈಗ ನೀವು ರೊಕ್ಕ ಅದ ಅಣ್ಣ, ಈಗ ಹತ್ತು ರೂಪಾಯಿ ಅದ ಅಣ್ಣ.
ಏನ ಹತ್ ಹತ್ತು ರೂಪಾಯಿ?
ಹಾ ಅವೇ ಉಳ್ದಾವ ಅಣ್ಣ, ಹತ್ತು ರೂಪಾಯಿ ಉಳ್ದಾವು.
ಹತ್ತು ರೂಪಾಯಿ ತಂದು ಏನ್ ಮಾಡೋಣ?
ಹತ್ತು ರೂಪಾಯಿ ಏನ್ ಮಾಡೋದು?
ಅಣ್ಣ ಚಾ ಕುಡ್ರಿ ಅಣ್ಣ ಹೋಗಿ.
ಹಾ, ನಿಂತಾಗ ಏನೇ ತುಂಬಾ ತುಂಬಾ ತುಂಬಾ
ಹಾ
ಅಣ್ಣ ನನ್ ಕಡೆ ಬೆಳಿ.
ಪಟ್ ಅಂತ ಆ ಕಡೆಗ ತೆಗಿ,
ಹಾ, ನಿನ್ನ ತಗಿಲೆ.
ಅಣ್ಣ ನನ್ ಕಡೆ.
ಅಣ್ಣ ಬೆಳ್ಳಿದೈತ್ ಅಣ್ಣ ಇದು.
ಉಂಗುರ ತೆಗಿ.
ಹಾ,
ಏ, ಬೆಳಿತಿಲ್ಲ ಬಂಗಾರದಿಲ್ಲ ತೆಗಿ.
ಅಣ್ಣ ನನ್ ಕಡೆ ಬೆಳೀತದ.
ಸೋಮ, ಏನೈತಿ ಲೇ? ಇದು ಏನ ಕುಕ್ಕರ್ ಏನ ನಾವ್ ಪಿಟ್ ಮಾಡೋ ಕಾಣ್ತಿ ಏನ?
ಇಲ್ಲ ಅಣ್ಣ ಇದು ಕುಕ್ಕರ್ದಾಗ ಹೋಗಾಕ ಅಣ್ಣ, ಕುಕ್ಕರ್ ಇರ್ಲಿಕ್ಕಂದ್ರ ಬೆಳ್ಳಿದೈತ್ ಅಣ್ಣ ಕುಕ್ಕರ್ದು.
ಹ್ಮ್, ಆಯ್ತು, ಇರ್ಲಿ ತಗೋ. ಸುಮ್ ನಡೀತೈತಿ ತಗೋ ಕುಕ್ಕರ್ ಪಿಟ್ ಮಾಡಾಕ.
ಅಣ್ಣ ಇದು ಕಿಚನ್ ಬೇಕಿಲ್ಲ ಅಣ್ಣ.
ಅಣ್ಣ ಇದು ಕಿಚನ್ ಐತ್ ನೋಡಣ್ಣ.
ನಮ್ ಮುಡಿ ಕೊಟ್ಟ ಅಣ್ಣ.
ಈ ಕಿಚನ್ ಏನ
ಕಿಚನ್ ತಗೊಂಡ್ ನಾವೇನ್ ಮಾಡಮು?
ಇಲ್ಲ ಅಣ್ಣ ಹಾಕ್ರಿ ಎಲ್ರು ಹೋಗಿ ಹಾಕ್ರಿ ಅಣ್ಣ.
ಇದು ಏನ್ ಹಾಕ್ಬೇಕು ಲೇ?
ಚಾವಿಗೆ ಹಾಕ್ರಿ ಅಣ್ಣ.
ಏ, ಚಾವಿ ಇಲ್ಲ ನಮ್ ಕಡೆ.
ಅವ ಐತಿಲ್ಲ, ಇದು ಇಲ್ಲಿ ಹಾಕೊಂಡಿದ್ದ ಲೇ, ಎಂತೆಂತೆಲ್ಲ ಹಾಕೋತಿರಲ್ಲ. ಏ
ಇಲ್ಲ ಅಣ್ಣ.
ಅಣ್ಣ ತಪ್ಪಾತ ಅಣ್ಣ, ಬಿಟ್ಟು ಬಿಡ್ರಿ ಅಣ್ಣ ಇಟ್ಟೆ ತೊಗೊಂಡ್.
ಅಣ್ಣ ಹಾಕೊಂಡಿರಲ್ಲ.
ಏ, ನಿಂತಾಗೇನಿ ತೊಂಬ.
ಏ, ಇದು ಕೊಳ್ಳೆ
ಏ ನಾ
ತೆಗಿ ತೆಗಿ ಅದು, ಇಸ್ಕೋ ಇಸ್ಕೋ ಅದು, ಇಸ್ಕೋ ಪಟ್ಟಣ ಇಸ್ಕೋ.
ತೆಗಿ, ತೆಗಿ.
ಅಣ್ಣ ಬೆಳ್ಳಿದೈತು ಅಣ್ಣ ಹುಡುಗಂದು.
ಆಯ್.
ಆಯ್ ಬೆಳ್ಳಿದಿಲ್ಲ, ನಾ ಏನ್ ಆಗತ್ತೀನಿ.
ಏ ಐವತ್ ಲಕ್ಷ ಮರ್ಯ, ಐವತ್ ಪ್ಲೇಟ್ ಬಿರಿಯಾನಿ ಕೊಡ್ಸಿಲ್ಲ.
ಹಾ, ಐವತ್ತು ಲಕ್ಷ.
ನಡ್ಬಾರ ಮಾತಾಡಳೆ, ಸುಮ್ ಕುಂದರ. ಆ, ನೀನು ನಡ್ಬಾರ ಮಾತಾಡ, ಸುಮ್ ಕುಂದರ, ಸುಮ್ ಕುಂದರ.
ನಮ್ ಸಲ ತಗೊಂಡ್ರಿ.
ಅದ ಇನ್ನೊಂದ್ಸಲ ಏನಾರ ಹಿಂಗ ಏನಾರ ಗೊತ್ತಾಯ್ತ ಅಂತ ತಿಳ್ಕೊ.
ಏ ಬ್ರಾಸ್ಲೆಟ್ ನು ತಗೋಲಿ.
ಏನಿಲ್ಲ. ಏ ಸುಮ್ ಕುಂದರ್ಲ ನೀ.
ಆಯ್, ಸುಮ್ಮನೆ ನೀ.
ಇನ್ನೊಂದ್ಸಲ ಏನಾರ ಗೊತ್ತಾಯ್ತು ಅಂತ ತಿಳ್ಕೊ, ಪೊಲೀಸ್ ಸ್ಟೇಷನ್ ನಾಗ ಹೋಗಿ ನಿಮ್ಮ ಹೆಸರು ಬರ್ಸ್ ಬರ್ತೀನ.
ಹಾ, ಆಯ್ತಣ್ಣ, ಇನ್ನ ಮಾಡಲ್ಲ.
ಇನ್ನೊಮ್ಮೆ ಮಾಡ್ಬಾರ್ದ.
ಹಾ.
ನಕಲಿ ಪೊಲೀಸರಾಗಿ ಮಕ್ಕಳೇ ಇದೇ ಮಾಡ್ತೀನಿ ಅಣ್ಣ.
ಇಲ್ಲ ಅಣ್ಣ, ಸರಿ ಅಣ್ಣ.
ಹಾ, ಇನ್ನೊಂದ್ಸಲ ಮಾಡಕ್ ಹೋಗ್ಬಾರ್ದ.
ಹಾ.
ನಡಿಯೋಣ, ಹೋಗಿ ನೋಡಿ.
ಅಣ್ಣ, ಹತ್ತು ರೂಪಾಯಿ ಕೊಡು ಅಣ್ಣ.
ಆ.
ಹತ್ತು ರೂಪಾಯಿ ಅಣ್ಣ, ಚಾ ಕುಡಿ.
ಹಾ, ಚಾ ಕುಡಿತೀರಲ್ಲ, ಏ ಹೋರಲ್ಲ.
ಆಯ್, ಹೌದಾ?
ಇದೇ ಥರ ನಾವು ವಿಡಿಯೋ ಮಾಡಾಕತ್ತೀವಿ ರೀ ನಿಮ್ಮ ಮನೋರಂಜನೆಗೋಸ್ಕರ. ನಮ್ಮ ವಿಡಿಯೋ ನೋಡಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.